ನಮಸ್ತೆ ಗೆಳೆಯರೇ, ನೀವು ಯಾವತ್ತಾದರೂ ಯೋಚಿಸಿದ್ದೀರಾ, ಏಕೆ ಶ್ರೀಕೃಷ್ಣನು ಬಾಸುರಿ ಹಿಡಿದಿದ್ದಾನೆ? ಏಕೆ ಅವನ ತಲೆಯ ಮೇಲೆ ಮೋರ ಪಿಚ್ಚು? ಏಕೆ ಅವನ ಮುಖದಲ್ಲಿ ಯಾವತ್ತೂ ನಗು ಹೊಳೆಯುತ್ತದೆ? ಏಕೆ ಅವನ ಕಾಲುಗಳು ಯಾವತ್ತೂ ಅಡ್ಡ ಹಾಕಿರುತ್ತವೆ? ಏಕೆ ಅವನು ಹಳದಿ ಬಟ್ಟೆ ಧರಿಸುತ್ತಾನೆ? ಮತ್ತು ಏಕೆ ಅವನ ಹತ್ತಿರ ಯಾವತ್ತೂ ಗೋವುಗಳು ಕಾಣಿಸುತ್ತವೆ? ಇವು ಕೇವಲ ಅಲಂಕಾರವಲ್ಲ, ಕೇವಲ ಚಿತ್ರಕಲೆಯ ಸೌಂದರ್ಯವಲ್ಲ. ಇದರ ಹಿಂದೆ ಅಡಗಿರುವ ಆಳವಾದ ಅರ್ಥ, ನಮ್ಮ ಜೀವನಕ್ಕೆ ಮಾರ್ಗದರ್ಶನ ಕೊಡುವ ಪಾಠ. ಪ್ರತಿ ಸಂಕೇತವು ಜೀವನದ ದೀಪವಾಗಿದ್ದು, ಅವುಗಳನ್ನು ಅರಿತುಕೊಂಡರೆ ನಮ್ಮ ಬದುಕು ಬೆಳಗುತ್ತದೆ. ಮೊದಲನೆಯದು, ಕೃಷ್ಣನ ಬಾಸುರಿ ಕೇವಲ ಸಂಗೀತದ ಸಾಧನವಲ್ಲ, ಅದು ದೈವಿಕ ಪಾಠ. ಬಾಸುರಿಯೊಳಗೆ ರಂಧ್ರಗಳು ಖಾಲಿ ಇದ್ದಾಗ ಮಾತ್ರ ಸುಂದರವಾದ ನಾದ ಬರುತ್ತದೆ. ಅದೇ ರೀತಿ ಮನುಷ್ಯನು ತನ್ನ ಹೃದಯವನ್ನು ಅಹಂಕಾರ, ದ್ವೇಷ, ಕ್ರೋಧದಿಂದ ಖಾಲಿ ಮಾಡಿದಾಗ ಅವನ ಜೀವನದಲ್ಲಿ ದೇವರ ನಾದ ಮೂಡುತ್ತದೆ. ಕೃಷ್ಣನು ಬಾಸುರಿಯನ್ನು ತುಟಿಗೆ ಹಿಡಿದಾಗ ಅವನ ಸಂಗೀತಕ್ಕೆ ಲೋಕವೇ ಮಂತ್ರಮುಗ್ಧವಾಗುತ್ತದೆ. ಅದು ಕೇವಲ ರಾಗವಲ್ಲ, ಅದು ದೈವದ ಶಬ್ದ. ಬಾಸುರಿಯ ನಾದವನ್ನು ಕೇಳಿದವರು ಎಲ್ಲವನ್ನೂ ಮರೆತು ಆನಂದದಲ್ಲಿ ತೇಲುತ್ತಾರೆ. ಶುದ್ಧ ಹೃದಯ ಹೊಂದಿದವನು ಕೂಡ ಇದೇ ರೀತಿ ಇತರರಿಗೂ ಸಂತೋಷ ಹಂಚಬಲ್ಲನು. ಬಾಸುರಿ ನಮಗೆ ಕಲಿಸುವುದು, ನಿಜವಾದ ಶ್ರೇಷ್ಠತೆ ವಿನಯದಲ್ಲಿ ಇದೆ. ನೀನು ಖಾಲಿಯಾಗಿದ್ದರೆ ದೇವರು ನಿನ್ನ ಮೂಲಕ ಮಾತನಾಡುತ್ತಾನೆ. ಎರಡನೆಯದು, ಕೃಷ್ಣನ ತಲೆಯ ಮೇಲೆ ಮೋರ ಪಿಚ್ಚು ಅಲಂಕಾರವಲ್ಲ, ಅದು ಜೀವನ ಪಾಠ. ಮೋರ ಪಿಚ್ಚು ಸುಂದರ ಬಣ್ಣಗಳಿಂದ ತುಂಬಿದರೂ ಅದು ಹಗುರವಾಗಿದೆ. ಅದೇ ರೀತಿ ಮನುಷ್ಯನು ಎಷ್ಟೇ ಶ್ರೇಷ್ಠನಾದರೂ ಅವನು ವಿನಯದಿಂದ ಇರಬೇಕು. ಪಿಚ್ಚಿನ ಬಣ್ಣಗಳು ನಮ್ಮ ಜೀವನದ ವಿಭಿನ್ನ ಭಾವನೆಗಳನ್ನು ಸೂಚಿಸುತ್ತವೆ. ಸಂತೋಷ, ದುಃಖ, ಪ್ರೀತಿ, ಕೋಪ ಎಲ್ಲವೂ ಜೀವನದ ಭಾಗ. ಆದರೆ ಪಿಚ್ಚು ಹಗುರವಾಗಿರುವಂತೆ ನಾವು ಈ ಭಾವನೆಗಳನ್ನು ನಮ್ಮ ಮನಸ್ಸಿಗೆ ತೂಕವನ್ನಾಗಿ ಮಾಡಬಾರದು. ಮೋರ ಪಿಚ್ಚು ಸಮ ಸೌಂದರ್ಯ ಮತ್ತು ಸರಳತೆಯ ಮಿಶ್ರಣ. ಕೃಷ್ಣನು ಅದನ್ನು ತಲೆಯ ಮೇಲೆ ಇಡುವುದರಿಂದ ಅವನು ನಮಗೆ ಹೇಳುವುದು, ನಿನ್ನ ಶ್ರೇಷ್ಠತೆ ಹೃದಯದ ಸೌಂದರ್ಯದಲ್ಲಿ ಇದೆ, ಬಾಹ್ಯ ಆಭರಣದಲ್ಲಿ ಅಲ್ಲ. ಮೂರನೆಯದು, ಕೃಷ್ಣ ಯಾವಾಗಲೂ ನಗುತ್ತಾನೆ. ಅವನ ನಗು ಕೇವಲ ಆಕರ್ಷಣೆಯಲ್ಲ, ಅದು ಧೈರ್ಯ, ಶಕ್ತಿ ಮತ್ತು ಶಾಂತಿಯ ಸಂಕೇತ. ಸಂಕಷ್ಟ ಬಂದರೂ, ಶತ್ರು ಎದುರಾದರೂ ಕೃಷ್ಣನ ಮುಖದಲ್ಲಿ ನಗು ಕಳೆದುಹೋಗುವುದಿಲ್ಲ. ಅದು ನಮಗೆ ಹೇಳುವುದು, ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ಮುಖದಲ್ಲಿ ನಗು ಉಳಿಸು. ನಗು ಆತ್ಮಶಕ್ತಿಯನ್ನು ಹೆಚ್ಚಿಸುತ್ತದೆ, ಮನಸ್ಸನ್ನು ಹಗುರಗೊಳಿಸುತ್ತದೆ. ನಗು ಶತ್ರುವಿನ ಕೋಪವನ್ನು ಕರಗಿಸುತ್ತದೆ. ಅವನು ಯುದ್ಧಭೂಮಿಯಲ್ಲೂ ನಗುತ್ತಿದ್ದನು, ಅರಣ್ಯದಲ್ಲೂ ನಗುತ್ತಿದ್ದನು. ಅವನ ನಗು ನಮಗೆ ಧೈರ್ಯ ತುಂಬುತ್ತದೆ. ನಗು ಕಷ್ಟದಲ್ಲೂ ದೇವರ ಸಾನ್ನಿಧ್ಯವನ್ನು ತೋರಿಸುತ್ತದೆ. ಹೀಗಾಗಿ ನಗು ಸಮ ಭರವಸೆ ಮತ್ತು ದೈವಶಕ್ತಿಯ ಪ್ರತೀಕ. ಅದೇ ಕೃಷ್ಣನ ನಗು ನಮಗೆ ಕಲಿಸುವ ಪಾಠ. ನಾಲ್ಕನೆಯದು, ಕೃಷ್ಣ ಯಾವಾಗಲೂ ಕಾಲುಗಳನ್ನು ಅಡ್ಡ ಹಾಕಿ ನಿಂತಿರುತ್ತಾನೆ. ಈ ಸುಂದರ ಭಂಗಿ ನಮಗೆ ದೊಡ್ಡ ಪಾಠ ಕಲಿಸುತ್ತದೆ. ಇದು ಸಮತೋಲನ ಮತ್ತು ವಿಶ್ರಾಂತಿಯ ಸಂಕೇತ.
ಜೀವನದಲ್ಲಿ ಶ್ರಮವೂ ಬೇಕು, ವಿಶ್ರಾಂತಿಯೂ ಬೇಕು. ಹಗಲು ದುಡಿದು ರಾತ್ರಿ ವಿಶ್ರಾಂತಿ ಮಾಡಿದಾಗ ಮಾತ್ರ ಶಕ್ತಿ ಉಳಿಯುತ್ತದೆ. ಕೃಷ್ಣನ ಕಾಲು ಅಡ್ಡ ಹಾಕಿರುವುದು ನಮಗೆ ಹೇಳುವುದು, ನಿನ್ನ ಜೀವನವನ್ನು ಕೆಲಸ ಮತ್ತು ಶಾಂತಿಯ ನಡುವೆ ಸಮತೋಲನಗೊಳಿಸು. ಅವನು ನಿಂತರೂ ನೃತ್ಯದ ಭಾವ ತೋರಿಸುತ್ತಾನೆ. ಅದು ಸಂತೋಷ ಮತ್ತು ಆನಂದದ ಪ್ರತೀಕ. ಕಾಲಿನ ಭಂಗಿ ನಮಗೆ ಹೇಳುವ ಪಾಠ: ಬದುಕು ಗಂಭೀರವಾಗಿದ್ದರೂ ಹೃದಯದಲ್ಲಿ ಲಯ ಇರಲಿ. ಐದನೇದು, ಕೃಷ್ಣ ಯಾವತ್ತೂ ಹಳದಿ ಬಟ್ಟೆ ಧರಿಸುತ್ತಾನೆ. ಹಳದಿ ಬಣ್ಣ ಸಮಧರಣೆ, ಭೂಮಿ, ತಾಳ್ಮೆ ಮತ್ತು ಸರಳತೆ. ಇದು ನಮಗೆ ಹೇಳುವುದು, ದೇವರ ನಿಜವಾದ ಆಭರಣ ವೈಭವವಲ್ಲ, ಅದು ಸರಳತೆ. ಹಳದಿ ಬಟ್ಟೆ ಕೃಷ್ಣನ ಶುದ್ಧತೆಯನ್ನು ತೋರಿಸುತ್ತದೆ. ಅದು ನಮಗೆ ಪಾಠ ಕಲಿಸುತ್ತದೆ: ಧನ, ಅಧಿಕಾರ, ಆಭರಣವು ಶಾಶ್ವತವಲ್ಲ, ಆದರೆ ಸರಳ ಬದುಕು ಮತ್ತು ಉನ್ನತ ಚಿಂತನೆ ಶಾಶ್ವತ. ಹಳದಿ ಬಣ್ಣ ಸೂರ್ಯನ ತಾಪದಂತೆ ಶಕ್ತಿ ನೀಡುತ್ತದೆ. ಅದೇ ಸಮಯದಲ್ಲಿ ಅದು ಶಾಂತಿಯ ಸಂಕೇತವೂ ಆಗಿದೆ. ಕೃಷ್ಣನು ಈ ಬಟ್ಟೆ ಧರಿಸುವುದರಿಂದ ಅವನು ಹೇಳುವುದು, ಸರಳತೆಯಲ್ಲೇ ಶ್ರೇಷ್ಠತೆ ಇದೆ. ಸರಳ ಹೃದಯದಲ್ಲಿ ದೇವರ ಕೃಪೆ ನೆಲೆಸುತ್ತದೆ. ಆರನೆಯದು, ಕೃಷ್ಣನ ಹತ್ತಿರ ಯಾವತ್ತೂ ಗೋವುಗಳು ಇರುತ್ತವೆ. ಗೋವು ಸಮಸೇವೆ, ಮಮತೆ, ಶುದ್ಧತೆ ಮತ್ತು ಕರುಣೆಯ ಸಂಕೇತ. ಅವು ಕೃಷ್ಣನ ಹೃದಯದ ಮೃದುತನವನ್ನು ತೋರಿಸುತ್ತವೆ. ಗೋವುಗಳು ಅವನ ಸ್ನೇಹಿತರು, ಅವನ ಸಂಗಾತಿಗಳು. ಅವನು ಅವುಗಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ಇದು ನಮಗೆ ಕಲಿಸುವುದು, ಮಹಾನ್ ಆದವನು ಕೂಡ ಸಣ್ಣವರೊಂದಿಗೆ ಪ್ರೀತಿಯಿಂದ ಇರಬೇಕು. ಗೋವುಗಳು ಭೂಮಾತೆಯ ಪ್ರತೀಕ. ಅವು ಕೃಷ್ಣನೊಂದಿಗೆ ಸೇರಿ ಭಕ್ತಿಗೆ ಅರ್ಥ ನೀಡುತ್ತವೆ. ಗೋವು ಸಮದಯೆ, ಪ್ರೀತಿ ಮತ್ತು ಶಾಂತಿಯ ಪಾಠ. ಹೀಗಾಗಿ ಕೃಷ್ಣನು ಗೋವಿನ ನಡುವೆ ದೇವರಂತೆ ಹೊಳೆಯುತ್ತಾನೆ. ಹೀಗಾಗಿ ಸ್ನೇಹಿತರೆ, ಕೃಷ್ಣನ ಬಾಸುರಿ, ಮೋರ ಪಿಚ್ಚು, ನಗು, ಕಾಲು, ಬಟ್ಟೆ ಮತ್ತು ಗೋವು ಇವು ಕೇವಲ ಅಲಂಕಾರವಲ್ಲ, ಕೇವಲ ಚಿತ್ರಕಲೆ ಅಲ್ಲ. ಇವು ಜೀವನ ಪಾಠಗಳನ್ನು ಕಲಿಸುವ ದೀಪ. ಬಾಸುರಿ ನಮಗೆ ವಿನಯ ಕಲಿಸುತ್ತದೆ. ಮೋರ ಪಿಚ್ಚು ನಮಗೆ ಸರಳತೆ ಕಲಿಸುತ್ತದೆ. ನಗು ನಮಗೆ ಧೈರ್ಯ ಕಲಿಸುತ್ತದೆ. ಕಾಲು ನಮಗೆ ಸಮತೋಲನ ಕಲಿಸುತ್ತದೆ. ಹಳದಿ ಬಟ್ಟೆ ನಮಗೆ ತಾಳ್ಮೆ ಕಲಿಸುತ್ತದೆ. ಗೋವು ನಮಗೆ ಪ್ರೀತಿ ಮತ್ತು ದಯೆ ಕಲಿಸುತ್ತದೆ. ಇವುಗಳನ್ನು ಪಾಲಿಸಿದರೆ ನಮ್ಮ ಬದುಕೇ ಕೃಷ್ಣನ ನಾದವಾಗುತ್ತದೆ.